ಈವೆಂಟಲ್ಲಿ ನಾನು ರಾಕ್ಲೈನ್ ಸರ್ಗೆ thanks ಅಂತ ಹೇಳೋಕ್ಕೆ ಬಯಸ್ತೀನಿ. ನಮ್ಮ captain of the ship Tarun sir ಇಂಥ ಒಂದು ಒಳ್ಳೆಯ ಪಾತ್ರ ಕೊಟ್ಟಿದ್ದಕ್ಕೆ. ನೀವೆಲ್ಲ ನೋಡಿದ್ರಿ, ಮಾರ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ, ಅಭಿನಯಿಸಿದ್ದೀನಿ. ಈಗ ಬರ್ತಾ ನನಗಲ್ಲಿ ಒಬ್ಬರು ಕೇಳಿದ್ರು, ಏನು ಸರ್ ನಮ್ಮ ನೇಗಲ್ಗೆ ಬೆಂಕಿ ಹಚ್ಬಿಟ್ರಿ ಅಂತ. ದಯವಿಟ್ಟು ಕ್ಷಮಿಸೋಣ, ಅದು ಪಾತ್ರ, ನಾನೊಬ್ಬ ರೈತನ ಮಗನೇ, ಆ, ಅದು ಪಾತ್ರ ಆ ಥರ ಇತ್ತು, ಆ ಥರ ಮಾಡಿದೆ. ಯಾರಿಗಾರು ಏನಾದರೂ ಬೇಜಾರಾಗಿದೆ ದಯವಿಟ್ಟು ಕ್ಷಮಿಸಿ. ಆ ಒಂದು ಪಾತ್ರ ನೇಗಿಲೆ ಬೆ ಬೆಂಕಿ ಹಚ್ಚೋ ಒಂದು ಪಾತ್ರ ಇತ್ತು. ದಯವಿಟ್ಟು ನಾನು ಕೈ ಮುಗಿದು ಕ್ಷಮೆ ಕೇಳ್ತೀನಿ. ಇದು ಪಾತ್ರ ಅಷ್ಟೇ, ನಾನು ಅದಕ್ಕೆ ಬೆಲೆ ಕೊಡ್ತೀನಿ, ನಾನು ಅದರಿಂದ ಅನ್ನ ತಿಂತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಇಡೀ ನಮ್ಮ ಕಾಟೇರ ಚಿತ್ರತಂಡ ನಿಮಗೆಲ್ಲರೂ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಅದ್ಭುತವಾದ ಸಿನಿಮಾ ನೀವೆಲ್ಲ ಗೆಲ್ಸಿದ್ದೀರಿ. ಇದೇ ಥರ ಕನ್ನಡ ಚಿತ್ರರಂಗನ ಎಲ್ಲ ಚಿತ್ರನ ಬೆಳೆಸಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
Thank you sir. ಅದ್ಭುತವಾದ ನಟನನ್ನ ನಾವು ಕಾಟೇರದಲ್ಲಿ ನೋಡಿದೀವಿ ನಿಮ್ಮ ಮೂಲಕ. Thank you very much.
ಕರ್ನಾಟಕದ ಕಿರೀಟ ಈ ಕಾಟೇರ.
Thank you. Vinod Prabhakar ಅವರು ಮಾತಾಡೋದಕ್ಕಿಂತ ಮುಂಚೆ ನಿನ್ನೆ ತಾನೇ ಅವರ ಮುಂದಿನ ಚಿತ್ರ ಮಹಾದೇವದ ಟೀಸರ್ ರಿಲೀಸ್ ಆಗಿದೆ, ಎಲ್ಲ ಕಡೆ ಸದ್ದು ಮಾಡ್ತಾ ಇದೆ. ಹಾಗಿರುವಾಗ ನಮ್ಮ ಈ ವೇದಿಕೆಯಲ್ಲಿ ಅದರ ಟೀಸರ್ ನೋಡೋದು ಬೇಡವಾ? ವಿನೋದ್ ಸರ್, ಮಹಾದೇವ ಟೀಸರ್ ನೋಡಿ ಮಾತ್ರ ನಾವು ಮಾತುಕತೆ ಮುಂದುವರ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ನಂಗನ್ಸುತ್ತೆ. ಓಕೆ, ಮಹಾದೇವ ಟೀಸರ್ ಇದೀಗ ನಿಮ್ಮ ಮುಂದೆ. ಟೀಸರ್ ಪ್ಲೇ ಮಾಡಿ ಪ್ಲೀಸ್, ಮೋಷನ್ ಪೋಸ್ಟರ್ ಅಲ್ಲ. ನಿನ್ನೆ ಸಂಜೆ ಅಷ್ಟೇ ಮಹಾದೇವ ಟೀಸರ್ ರಿಲೀಸ್ ಆಗಿದ್ದು.
ಹೆಜ್ಜೆ ಇತ್ತ ಭೂಮಿ ನನ್ನ ಅಜ್ಜ ನನ್ನ ಅಪ್ಪ, ಮೂರು ಹೊತ್ತು ಆರು ಕಟ್ಟಿ ಉತ್ತು ಬಿತ್ತಿ ಬೆಳೆದ ಭೂಮಿ ನನ್ನ ಮಣ್ಣು ಹಕ್ಕು ನಾವು ದಂಗೆ ಎದ್ದ ಮಕ್ಕಳು.
ಹಾಡು ಕೇಳಿದ್ರೆ ರೋಮಾಂಚನ ಆಗುತ್ತೆ. ಆದ್ರೆ ಒಂದ್ ನಿಮಿಷ, ಮಹಾದೇವ ಟೀಸರ್ ಈ ವೇದಿಕೆಯಲ್ಲಿ ಖಂಡಿತ ಬರುತ್ತೆ. ಆದ್ರೆ ಅದಕ್ಕಿಂತ ಮುಂಚೆ ಮೋಸ್ಟ್ಲಿ ಇಲ್ಲಿ ವೇಣುಗೋಪಾಲ ಸ್ವಾಮಿ ಮತ್ತೆ ಚೆಲುವನಾರಾಯಣ ಸ್ವಾಮಿ ಆಸೆ ಏನಿತ್ತು ಅಂದ್ರೆ ವಿನೋದ್ ಪ್ರಭಾಕರ್ ಅವರು ಫಸ್ಟ್ ಮಾತಾಡ್ಬೇಕು, ಆಮೇಲೆ ಟೀಸರ್ ನೋಡ್ಬೇಕು ಅಂತ. ಅನುಪಮ ಹೇಳಿದ್ದೆ ಯಾಕಾಗ್ಬೇಕು, ಉಲ್ಟಾ ಆಗ್ಬೇಕು ಅಂತ. ಹಾಗಾಗಿ ಸರ್ ಬನ್ನಿ, ನಮ್ಮ ಮರಿ ಟೈಗರ್, ಆ ಘರ್ಜನೆಯ ಧ್ವನಿ, ಆ ಅಂಥ ಅದ್ಭುತವಾದ ಸಿನಿಮಾಗಳ ಮೂಲಕ ಮನಸ್ಸನ್ನ ರಂಜಿಸುವಂತ ವಿನೋದ್ ಪ್ರಭಾಕರ್ ಅವರ ಮಾತುಗಳು ಇದೀಗ ಪಾಂಡವಪುರ ನಿಮ್ಮ ಮುಂದೆ.
ಎಲ್ಲ ಪಾಂಡವಪುರದ ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಎಲ್ಲ ರೈತರು ಹಾಗೂ ಎಲ್ಲ ಇವತ್ತು ಇಷ್ಟು ಜನ ಸೇರಿದಿರ, ಎಲ್ಲ ಡಿ ಬಾಸ್ ಅವರ ಸೆಲೆಬ್ರಿಟೀಸ್ ಎಲ್ರಿಗೂ ಮೊದಲನೇದಾಗಿ ಗಣರಾಜ್ಯೋತ್ಸವ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ, ನಮ್ಮ ಅಪ್ಪಾಜಿ ಪುಟ್ಟಣ್ಣ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಹಾಗೆ ದರ್ಶನ್ ಪುಟ್ಟಣ್ಣ ಸಾಹೇಬರವ್ರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ರೈತರಿಗೂ ಎಲ್ರಿಗೂ ನಾನು ನಿಮ್ಮ ಎಲ್ಲರೂ ಪಾದ ಮುಟ್ಟಿ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ರೈತರು ಇವತ್ತು ನಮಗೆ ಬೆನ್ನೆಲುಬು. ನೀವು ಇವತ್ತು ನಿಮ್ಮ ಪಾಂಡವಪುರಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ಕಾಟೇರ ಸಿನಿಮಾ ಸ್ಟಾರ್ಟಿಂಗಿಂದನೂ ನೋಡ್ತಾ ಬರ್ತಾ ಇದ್ದೀವಿ. ಹಾಗೆ ನಮ್ಮೆಲ್ಲರ ನೆಚ್ಚಿನ ಕರ್ನಾಡ ಅಧಿಪತಿ, ಬಾಕ್ಸ್ ಆಫೀಸ್ ಸುಲ್ತಾನ, one and only D boss, challenging star Darshan sir ಅವರ ಕಾಟೇರ ಸಿನಿಮಾ ಇವತ್ತು ಇಪ್ಪತ್ತೈದನೇ ದಿನ ಪೂರೈಸಿ ಇನ್ನು ಮುಂದೆ ಐವತ್ತು, ಎಪ್ಪತ್ತೈದು, ನೂರು, ನೂರೈವತ್ತು, ಮುನ್ನೂರೈವತ್ತು, ಸೊ ಈ ಥರ ಸಾವಿರಾರು ದಿನ ಓಡಲಿ, ದೊಡ್ಡ ಒಂದು ಸಕ್ಸಸ್ ಆಗಲಿ. ಹಾಗೆ ನಾವು ಈ ಸಿನಿಮಾನ ಬುಧವಾರ ನೋಡ್ತಿದ್ವಿ, ನಾನು ಬಾಸು ಎಲ್ಲರೂ ಕೂತ್ಕೊಂಡು ನೋಡ್ತಿದ್ವಿ. ಫಸ್ಟ್ ಒಂದು ಐದು ನಿಮಿಷಕ್ಕೆ ನಾನು ಹಿಂಗೆ ನೋಡಿದೆ, ಬಾಸ್ನ ಪಕ್ಕದಲ್ಲಿ ಕೂತಿದ್ರು. ಬಾಸ್ ಕೇಳಿದೆ, ಬಾಸ್ ಕಾಲರ್ ಎತ್ಕೊಂಡು ಓಡಾಡ್ತೀವಿ ಬಾಸ್ ಅಂದಿದ್ದೆ. ಯಾಕಂದರೆ ಅಷ್ಟು ಚೆನ್ನಾಗಿದೆ ಸಿನಿಮಾ. ಅದಕ್ಕೆ ನಮ್ಮ ತರುಣ್ ಸುಧೀರ್ ಅವರು ನನ್ನ brother brother from another mother ಅಂತಲೇ ಹೇಳ್ಬೋದು, ತರುಣ್ ಸುಧೀರ್ ಅವರು ರಾಬರ್ಟ್ ಸಿನಿಮಾ ಅಲ್ಲಿ ಅವಕಾಶ ಕೊಟ್ಟಿದ್ದರು. ಅದೇ ಥರ ಈ ಒಂದು ಸಿನಿಮಾ ಕಾಟೇರ ಸಿನಿಮಾ ಅವರು ಯಶಸ್ವಿ, ಇಷ್ಟೊಂದು ದೊಡ್ಡ ಯಶಸ್ಸು ಕಂಡಿದೆ ಈ ಸಿನಿಮಾ. ಅವ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕರ್ನಾಟಕಕ್ಕೆ, ಕನ್ನಡಕ್ಕೆ ಒಂದು ಇಷ್ಟು ಒಂದು ಅದ್ಭುತವಾದ ಒಂದು ಸಿನಿಮಾ ಕೊಡುಗೆ ಅವ್ರ ಕಡೆಯಿಂದ ಕೊಟ್ಟಿದ್ದಾರೆ. ಅದು ರೈತರ ಮೇಲೆ ಒಂದು ಸಬ್ಜೆಕ್ಟ್ ಇದೆ, ಅದನ್ನು ಅಷ್ಟು ಬ್ಯೂಟಿಫುಲ್ ಆಗಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು ಎರಡು ಪಾತ್ರದಲ್ಲಿ, ಒಂದು ಹುಡುಗನ ಪಾತ್ರದಲ್ಲಿ ಆಮೇಲೆ ವಯಸ್ಸಾದ ಒಂದು ಪಾತ್ರದಲ್ಲಿ ಮಾಡಿದ್ದಾರೆ. ಎರಡೂ ಬ್ಯೂಟಿಫುಲ್ ಆಗಿ ನಿಭಾಯಿಸಿ ನಾನು ಎಲ್ಲ ನಮ್ಮ ಕರ್ನಾಟಕ ಜನತೆ, ನನ್ನ ಇಡೀ ನಮ್ಮ ಸರ್ಕಾರ ಹತ್ರ ಕೇಳ್ಕೊಳ್ಳೋದೇನು ಅಂದರೆ ಅವ್ರಿಗೆ ಖಂಡಿತ ಈ ಸಲ ನ್ಯಾಷನಲ್ ಅವಾರ್ಡ್ ಸಿಗಲೇಬೇಕು. ಅಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಅವರು. ಸಿಗಬೇಕು ತಾನೇ ಅವ್ರಿಗೆ? ಇಲ್ಲ, ಸೌಂಡ್ ಕೇಳಿಸ್ತಿಲ್ಲ. ಸಿಗಬೇಕು ತಾನೇ? ಅದು ಸಿಕ್ಕೇ ಸಿಗುತ್ತೆ ಬಾಸ್. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ನೀವು. ಹಾಗೆ ಆರಾಧನಾ ಅವರಾಗಲಿ ಫಸ್ಟ್ ಸಿನಿಮಾ ಬ್ಯೂಟಿಫುಲ್ಲಾಗಿ ಆ್ಯಕ್ಟ್ ಮಾಡಿದ್ದಾರೆ. ವಿನೋದ್ ಆಳ್ವ ಸರ್ ಅವರಾಗಲಿ ಆ್ಯಂಡ್ ಶ್ರುತಿ ಅಮ್ಮ ಅವರು ಅಕ್ಕನ ಪಾತ್ರದಲ್ಲಿ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಪ್ರತಿಯೊಂದು ನಾನು ಆ ಸಿನಿಮಾ ನೋಡಿದಾಗ ಆಲ್ಮೋಸ್ಟ್ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಇರಬೇಕು ಅನಿಸುತ್ತೆ ನಾವು ನೋಡ್ತಿದ್ವಿ. ಇಂಟರ್ವಲ್ ಬಿಟ್ಟಿತ್ತು. ಇಮಿಡಿಯೇಟ್ ತರುಣ್ ಸುಧೀರ್ ಸರ್ಗೆ ಫೋನ್ ಮಾಡಿದ್ದೆ. ಫೋನ್ ಮಾಡಿ ಒಂದಿಷ್ಟು ನಾನು ಆ ವಿಷಯಗಳ ಬಗ್ಗೆ ಹೇಳಿದೆ. ಅದಾದಮೇಲೆ ಮಾರನೇ ದಿನ ಸಿನಿಮಾ ನೋಡ್ಕೊಂಡ್ಬಂದು ನಾನು ಆ ಸಿನಿಮಾ ಬಗ್ಗೆ ಎಲ್ಲ ವಿಮರ್ಶನೆ ಹೇಳಿರಲಿಲ್ಲ, ಬಟ್ ಇಲ್ಲಿ ಹೇಳ್ತೀನಿ. ಸಿನಿಮಾ ಒಂದು ಪುಸ್ತಕದ ಥರ ಇತ್ತು. ಖಂಡಿತ ಒಂದು ಪುಸ್ತಕ. ನಾವೆಲ್ಲ ಸಿನಿಮಾ ನಾವೆಲ್ಲ ಸ್ಕೂಲಲ್ಲಿ ಓದಬೇಕಾದ್ರೆ ಬುಕ್ಕು ನಾವು ಪೇಜಸ್ ಎಲ್ಲ ತಿರುಗಿಸ್ಬೇಕಾದ್ರೆ ಎಲ್ಲ ಒಂದು ಬರ್ದಿರೋದು, ಅದಾದಮೇಲೆ ಈ ಕಡೆ ತಿರುಗಿಸಿದ್ರೆ ಎಲ್ಲೋ ಒಂದು ಕಡೆ ಈ ಫೋಟೋಗಳು ಬರೋದು. ಯಾಕೆ ಅಂದರೆ ಆ ಫೋಟೋಗಳು ನಮ್ಮನ್ನು ಇಮ್ಮಿಡಿಯೇಟಾಗಿ ಆ ಫೋಟೋ ನಾವು ನೋಡಿದ ತಕ್ಷಣ ನಮಗೆ ವಿಷಲ್ ಕನೆಕ್ಟ್ ಆಗ್ತಿತ್ತು. ಅದೇ ಥರ ಪ್ರತಿಯೊಂದು ವಿಷಯನೂ ಅಷ್ಟು ಬ್ಯೂಟಿಫುಲ್ಲಾಗಿ ಹೇಳಿ ಅದಕ್ಕೆ ಫೈಟು, ಸಾಂಗ್, ಕಮರ್ಷಿಯಲ್ ಆಸ್ಪೆಕ್ಟ್ ಎಲ್ಲ ಕೊಟ್ಟು ಈ ರೀತಿ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಸೊ ನಮ್ಮ ಕರ್ನಾಟಕ ಜನತೆ ನಿಮ್ಮ ನೀವೆಲ್ಲರೂ ಅದನ್ನು ಸ್ವೀಕಾರ ಮಾಡೋದಕ್ಕೆ ನನ್ನ ತುಂಬ ಹೃದಯ ಧನ್ಯವಾದಗಳು. ಹಾಗೆ ರಾಕ್ಲೈನ್ ಸರ್ ಅವ್ರಿಗೂ ಇಷ್ಟು ಒಳ್ಳೆ ಸಿನಿಮಾ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಬೆಳಗ್ಗೆಯಿಂದ ಎಷ್ಟು ಜನ ಮೆರವಣಿಗೆಗೆ ಬಂದರು ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳಪ್ಪ. Thank you. ತಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಪ್ರೋತ್ಸಾಹ ಎಲ್ಲರ ಮೇಲೆ ಇರಲಿ. ಕನ್ನಡ ಸಿನಿಮಾಗಳನ್ನ ನೋಡಿ ಹರಿಸಿ ಬೆಳೆಸಿ ಅಂತ ನಾನು ಕೇಳ್ಕೊತೀನಿ. ಜೈ ಕರ್ನಾಟಕ. ಧನ್ಯವಾದಗಳು.
ಒಂದೇ ವೇದಿಕೆಯಲ್ಲಿ ನೋಡೋದಕ್ಕೆ ಬಹಳ ಖುಷಿ ಆಗೋದೇನು ಅಂದರೆ, ನಾವು ಬೆಳ್ಳಿ ಪರದೆ ಮೇಲೆ ವಿನೋದ್ ಸರ್ನ, ದರ್ಶನ್ ಸರ್ನ ನವಗ್ರಹ ಸಿನಿಮಾದಲ್ಲಿ ನೋಡಿದಾಗ ಎಷ್ಟು ಇಷ್ಟಪಟ್ಟಿದ್ವಿ. ಅದಾದ ನಂತರ ಇಬ್ಬರು ಅವ್ರವ್ರ ಸಿನಿಮಾಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ, ಆದರೆ ಆ ಸ್ನೇಹವನ್ನು ಬಿಟ್ಕೊಟ್ಟಿಲ್ಲ. ಇವತ್ತಿಗೂ ಅವರ ಕಾಟೇರ ಸಕ್ಸಸ್ ಮೀಟ್ನಲ್ಲಿ ಅಥವಾ ಏನು ಹೇಳೋದು, ಸಕ್ಸಸ್ನ ಸಂಭ್ರಮಿಸುವಂಥ ಈ ವೇದಿಕೆಯಲ್ಲಿ ಮಾದೇವ ಸಿನಿಮಾದ ಬಗ್ಗೆ ಮಾತಾಡಿ ಅದ್ರ ಟೀಸರ್ ನೋಡೋಣ ಅನ್ನೋ ಒಂದು ಮನಸ್ಸು ದರ್ಶನ್ ಸರ್ಗಿದೆ ಅಲ್ವಾ? ನಿಜವಾಗ್ಲೂ ಆ ಒಂದು ಯಜಮಾನನ ಮನಸ್ಸಿಗೆ ಒಂದು ಚಪ್ಪಾಳೆ ಬರಲೇಬೇಕು.
ನಾನು ಅದಕ್ಕೊಂದೇ ಒಂದು Thank you boss. ನನಗೆ ಗೊತ್ತಿರಲಿಲ್ಲ ಇದು ಸರ್ಪ್ರೈಸು.
ಹಾ
ನಾವೆಲ್ಲ ಯೂಶಲಿ ಬಂದಾಗ ನಾವೆಲ್ಲ ಕೇಳಿದ್ದು ಕ್ಯಾರವ್ಯಾನಲ್ಲಿ ನಾವು ಗಜ ಪಡೆ, ಗಜ ಅವರು ನಾವು ಪಡೆ.
ಹಾ ಹೌದು,
ಧನ್ವೀರು ಎಲ್ಲರೂ, ನಾವೆಲ್ಲ ಹುಡುಗರು ಎಲ್ಲರ ಜೊತೆ ಇಲ್ಲ ನಾವು ಗಜಪಡ ಎಲ್ಲರೂ ಒಟ್ಟಿಗೆ ಹೋಗ್ತೀವಿ ಅಂತ. ಆ್ಯಕ್ಚುಲಿ ಲಿಸ್ಟಲ್ಲೂ ಅದೇ ಇದ್ದಿದ್ದು. ನಾವೆಲ್ಲ ವ- ಧನು ಆಗಲಿ ಅಥವಾ ನಾನು ಚಿಕ್ಕು ಆಗಲಿ ಯಶಸೂರ್ಯ ಆಗಲಿ ಎಲ್ಲರೂ ನಾವು ಆ, ರವಿ ಅವರಾಗಲಿ, ರವಿ ಅಲ್ಲ ಮಾರ, ಎಲ್ಲರೂ ಒಟ್ಟಿಗೆ ನಿಂತ್ಕೋಬೇಕು ಅಂತ. ಇಲ್ಲಿ ಬಂದಾಗ ಎಲ್ಲ ಪ್ರೋಗ್ರಾಮ್ ಚೇಂಜ್ ಆಯಿತು. ಯಾಕೆ ಚೇಂಜ್ ಆಯಿತು ಅಂತ ನಾನು ಧನುನ ಕೇಳಿದೆ. ಧನು ನಾನು ಒಬ್ಬನೇ ಹೋಗಲ್ಲ ಅಂತ. ಧನು ಧನು ಇರೋರು ಎಲ್ಲರೂ ಅಲ್ಲಿ ಅಲ್ಲಿ ಕೂತು ಅಲ್ಲಿ ಮಾತಾಡ್ತಿದ್ವಿ, ಯಾಕೆ ಇಲ್ಲ ಅಂತ. ಇಲ್ಲ ಸರ್ಪ್ರೈಸ್ ಇದೆ ನೀವು ಹೋಗಿ ಅಂದರು. ನನಗೆ ಗೊತ್ತಿರಲಿಲ್ಲ. ಯಾವಾಗ ಧನ್ವೀರ್ ಅವ್ರನ್ನ ಸಪ್ರೇಟಾಗಿ ಕರೆದು ವಾಮನ ಟೀಸರ್ ಪ್ಲೇ ಮಾಡಿದ್ರಲ್ಲ, ಅವಾಗ ನಾನು ದ ಬಾಸ್ಗೆ ಒಂದು ಲುಕ್ ಕೊಟ್ಟೆ ಹಿಂಗೆ, ಸುಮ್ಮನೆ ರೀ ಎಲ್ರದ್ದು ಪ್ಲೇ ಮಾಡ್ತಾಯಿದ್ದೀನಿ ಬಾಸ್. ಧನ್ವೀರ್ ಅವರು ಅದನ್ನೇ ಹೇಳಿದ್ರು, ತಾನು ಬೆಳೆದು ತನ್ನವ್ರನ್ನ ಬೆಳೆಸೋದು ನಿಮ್ಮ ಗುಣ. ನೀವು ದೊಡ್ಡ ಆಲದ ಮರ ಬಾಸ್, ನೀವೆಲ್ಲರನ್ನೂ ಬೆಳೆಸ್ತಾ ಇದ್ದೀರಾ. ಇವತ್ತು ಇವತ್ತು ನಿನ್ನೆ ಅಂತಲ್ಲ, ನನಗೆ ನವಗ್ರಹ ಸಿನಿಮಾ ನಿಮ್ಮ ಪ್ರೊಡಕ್ಷನಲ್ಲಿ ನನಗೆ ಅನ್ನ ಹಾಕಿದ್ರಿ, ನನಗೊಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ರಿ. ನವಗ್ರಹ ಸಿನಿಮಾ ಇವತ್ತಿಗೂ ಎಲ್ಲೇ ಹೋದ್ರು ಆ ಡೈಲಾಗ್ ಕೇಳ್ತಾರೆ, ನವಗ್ರಹ ಅಂತ ಇರ್ತಾರೆ. ಅದಾದಮೇಲೆ ರಾಬರ್ಟ್ ಸಿನಿಮಾ ಅಲ್ಲಿ ನನಗೆ ರಾಘವ ಅಂತ ಒಂದು ಪಾತ್ರ ಕೊಟ್ರಿ, ಅದಕ್ಕೂ ನಾನು ತುಂಬ ಹೃದಯ ಧನ್ಯವಾದಗಳು ಬಾಸ್. ಆ ಸಿನಿಮಾನು ನನಗೆ ದೊಡ್ಡ ಸಕ್ಸಸ್ ಕೊಡ್ತು. ಆ್ಯಕ್ಚುಲಿ ನೋಡಬೇಕಂದ್ರೆ ನಾನು ಸಿನಿಮಾ ಕರಿಯರಲ್ಲಿ ಸ್ಟೆಪ್ ಸ್ಟೆಪ್ ನಾನು ಫಸ್ಟ್ ಒಂದು ಗುರ್ತಿಸ್ಕೊಂಡಿದ್ದೆ ನವಗ್ರಹ ಅಲ್ಲಿ. ಅದಾದಮೇಲೆ ಇನ್ನೊಂದು ದೊಡ್ಡ ಸರ್ಕಲ್ ನನಗೆ ರಾಬರ್ಟ್ ಸಿನಿಮಾಯಿಂದ. Thank you so much boss, I love you. ನಮ್ಮ ನಿಮ್ಮ ಪ್ರೀತಿ ಇದೇ ಥರ ನಾನು ಸಾಯೋವರೆಗೂ ಇರಲೇಬೇಕು ಅಂತ ನಾನು ಆ ಭಗವಂತನಲ್ಲಿ ಕೇಳ್ಕೊತೀನಿ ಬಾಸ್. ಹಾಗೆ ಆ ಭಗವಂತ ನಿಮಗೆ ನೂರಾರು ವರ್ಷ ಆಯುಸ್ ಕೊಟ್ಟು ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ ಬಾಸ್. ಆ ಯಾವ ಡೈಲಾಗಪ್ಪ? ಜಗ್ಗು ಬಸ್ಸು ಹಾರ್ಬರ್ ತಲುಪಲ್ಲ. ಧನ್ಯವಾದಗಳಪ್ಪ, ಜೈ ಕರ್ನಾಟಕ.
ಆಹಾ, ವಾವ್, ಈ ಡೈಲಾಗ್ ಕೇಳಿದ್ವಿ, ನಿಮ್ಮಿಬ್ಬರ ಸ್ನೇಹ ಅದು ನೋಡಕ್ ಒಂದು ಖುಷಿ.
ಧನ್ಯವಾದಗಳು.
ಇನ್ನೊಂದು ಖುಷಿ ವಿಚಾರ ಈ ಸಕ್ಸಸ್ ನಡೀತಾ ಇರುವಂತ ಈ ಸಂಭ್ರಮದಲ್ಲಿ ನಡಿಬೇಕು ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಟೀಸರ್ ಬರ್ಬೇಕು. ನೋಡೋಣವಾ ಸರ್?
ಎಸ್, ಖಂಡಿತ.
ಮಾದೇವ ಟೀಸರ್ ನೋಡೋಣವಾ?
संसद में मौत की सजा खत्म करने पर बहस चल रही है। इसी पर राष्ट्रपति को हस्ताक्षर होने की भी संभावना है।
ಇನ್ ಇಪ್ಪತ್ತೈದು ವರ್ಷಕ್ಕೆ ಇಡೀ ಪ್ರಪಂಚ ನಾಡೋದು ಇದೇ ಪೌಡರ್. ಬೀಡಿ, ಸಿಗರೇಟ್, ಗಾಂಜಾ, ಗುಟ್ಕಾ ಎಲ್ಲ ಬಿಟ್ಟು ಎಲ್ಲರೂ ಇದ್ರ ದಾಸರಾಗಬೇಕು.
ಅವ್ನ್ ನೋಡಿ ಗೂಳಿ ನುಗ್ದಂಗ್ ನುಗ್ತಾ ಇದ್ದಾನೆ. ಅವನ್ಗೂ ನ್ಯಾಯ, ನಮ್ಗೂ ನ್ಯಾಯನಾ?
ಬೌ, ಅವನ್ ಯಾರು ಅನ್ಕೊಂಡಿದ್ಯಾ?
ಯಾವನ ನೀನು? ನೋಡಕೊಳ್ಳ ಕಾಡು ಮನುಷ್ಯ ಇದ್ದಂಗಿದ್ಯಾ?
ಅಮ್ಮ, ಇದೇನಿದು?
ಅದು ಟ್ರೈನ್.
ಟ್ರೈನ್ ಅಂದ್ರೆ?
ವಾವ್, ಈ ಟೈಮ್ಲೆಸ್ ಸ್ಟೋರಿಗೆ ಟೈಮ್ಲೆಸ್ ಸಕ್ಸಸ್ ಸಿಗ್ಲಿ, ಯಶಸ್ಸಿನ ಜಯಭೇರಿ ಮಾದೇವ ಬಾರಿಸೋ ಹಾಗಾಗ್ಲಿ ಅಂತ ನಾವು ಆಶಿಸ್ತೀವಿ ಸರ್. ಒಂದ್ ಜೋರ ಚಪ್ಪಾಳೆ ಬರ್ಲಿ ಮಾದೇವ ಹಾಗೂ ನಮ್ಮ ಪ್ರೀತಿಯ ವಿನೋದ್ ಪ್ರಭಾಕರ್ ಸರ್ಗೆ.
ಬಾ thank you boss, thank you so much, I love you boss. ನಿಜ, ನಾನು ನಿನ್ನೆ ರಿಲೀಸ್ ಆಗೈತೆ, ನಾನು ಇಷ್ಟು ದೊಡ್ಡ ಸ್ಕ್ರೀನಲ್ಲಿ ನೋಡಿರಲಿಲ್ಲ. ಆ್ಯಂಡ್ ಇಷ್ಟು ಎಲ್ಲ response. Thank you so much boss, thank you boss.
ಈಗ ಶ್ರೀ ದರ್ಶನ್ ಪುಟ್ಟಣ್ಣಯ್ಯನವರು ಈ ಕಲಾವಿದರಿಗೆ ಪ್ರೀತಿಯ ಗೌರವವನ್ನ ನೀಡುವಂತಹ ಸಮಯ. ವೇದಿಕೆಯಲ್ಲಿ ಮಾನ್ಯ ಶಾಸಕರಾದಂತಹ ದರ್ಶನ್ ಸರ್ ಅವರು, ವಿನೋದ್ ಪ್ರಭಾಕರ್ ಅವರಿಗೆ, ವಿನೋದ್ ಆಳ್ವಾರ್ ಅವರಿಗೆ ಹಾಗೂ ರವಿಚಂದ್ರನ್ ಅವರಿಗೆ ಪ್ರೀತಿಯ ಗೌರವ.
ಬೆವರ ಹನಿಲಿ ಬೆಳೆದ ಬಂಡೆಗಲ್ಲು, ಇವನು ನಡೆವ ದಾರಿ ಮೈಲಿಗಲ್ಲು, ಇವನ ಎದುರು ಯಾರು ಹೋಗಬ್ಯಾರಿ, ಹಿಂದೆ ಐತೆ ಸೈನ್ಯವು.
ಇನ್ನು ದರ್ಶನ್ ಸರ್ ಅವರ ಕಾಟೇರ ಸಿನಿಮಾದ ಯಶಸ್ಸಿನ ಸಂಭ್ರಮದಲ್ಲಿ ಈ ವೇದಿಕೆಯಲ್ಲಿ ನಾವು ನೀವೆಲ್ಲರೂ ಸೇರಿರೋದು. ಆದ್ರೆ ಅವರು ಅವರ ಜೊತೆ ಬಂದಿರುವಂತಹ ಸ್ನೇಹಿತರಿಗೆ ಸರ್ಪ್ರೈಸ್ ಕೊಟ್ಟಂತ ರೀತಿ ಇದು. ವಾಮನ ಟೀಸರ್ ಆಗ್ಲಿ, ಮಾಧವ ಟೀಸರ್ ಆಗ್ಲಿ, ನನ್ನ ಯಶಸ್ಸಿಗೆ ನಿಜವಾದ ಅರ್ಥ ಬರೋದು ನನ್ನ ಸ್ನೇಹಿತರು ಕೂಡ ಮಿಂಚಿದಾಗ, ಬೆಳಗಿದಾಗ ಹಾಗೂ ಬೆಳೆದಾಗ ಅಂತ. ಈ ಪ್ರೀತಿ ಹಂಚೋ ಯಜಮಾನನಿಗೆ, ನಮ್ಮ ದರ್ಶನ್ ಸರ್ಗೆ ಬರ್ಲಿ ಚಪ್ಪಾಳೆ.
ಈ ಮನಸ್ಸೇ ಸರ್ ಎಲ್ಲರಿಗೂ ಇಷ್ಟ ಆಗುವಂಥದ್ದು. ಈಗ ನಿಮ್ಮೆಲ್ರಿಗೂ ಒಂದು ಸರ್ಪ್ರೈಸ್ ಕೊಡುವಂತ ಸಮಯ ಬಂದಿದೆ. ಪಾಂಡವಪುರ ರೆಡಿನಾ ಸರ್ಪ್ರೈಸ್ ಏನು ಅಂತ ನೋಡೋದಕ್ಕೆ? ಸಿನಿಮಾದಲ್ಲಿ ಒಂದೂವರೆ ನಿಮಿಷ ಅಷ್ಟೇ ಹಾಡು ಕೇಳಿದ್ದು, ಆದ್ರೆ ಆ ಹಾಡು ಬಂದಾಗ ಮೈ ರೋಮಾಂಚನ ಆಗಿ ನಾವೆಲ್ಲರೂ ಆ ಪುಣ್ಯಾತ್ಮ ಹಾಡನ್ನ ನಾವು ಸಂಪೂರ್ಣವಾಗಿ ಕೇಳೋದು ಯಾವಾಗ, ನೋಡೋದು ಯಾವಾಗ ಅಂತ ಕಾಯ್ತಾ ಇದ್ವಿ. ಆ ಕ್ಷಣ ಈಗ ಬಂದಿದೆ. ವಿಜಯ್ ಪ್ರಕಾಶ್ ಅವರು ಹಾಡಿರುವ, ಹರಿಕೃಷ್ಣ ಅವರ ಸಂಗೀತ ಇರುವಂತಹ ಪುಣ್ಯಾತ್ಮದ ಫುಲ್ ಹಾಡು ಲಿರಿಕಲ್ ವಿಡಿಯೋ ಇದೀಗ ಈ ವೇದಿಕೆಯಲ್ಲಿ ನಿಮ್ಮ ಮುಂದೆ.